Yes, day by day glow ಜಾಸ್ತಿ ಆಗ್ತಾನೆ ಇದೆ. ನಿಮ್ಮ ಸೌಂದರ್ಯದ ಹಿಂದಿನ ಗುಟ್ಟು ರಟ್ಟು ಮಾಡ್ತೀರಾ?
ಮೇ ಬಿ ಇವಾಗ ಇವಾಗ ಹೆಲ್ದಿ ಫುಡ್ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಮ್ಮಿ ಎಲ್ಲ ಚೆನ್ನಾಗಿ ABC juice ಎಲ್ಲ ಮಾಡಿಕೊಡ್ತಾರೆ, ಸೊ ಪ್ರಾಬ್ಲಿ ಅದಿರ್ಬೋದು.
ಓಕೆ, ಅಂದರೆ ಹೇಗಿರುತ್ತೆ ನಿಮ್ಮ ಡಯಟ್? ಊಟ ಮಾಡ್ತೀರಾ ಇಲ್ವಾ? ಯಾಕಂದರೆ ಒಂಚೂರು ದಪ್ಪ ಆಗಲ್ಲ, ಆ ಕಡೆ ಇಳಿಯೋದಿಲ್ಲ, ಅದು ಹಾಗೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಲ್ಲ, ಹೇಗಿರುತ್ತೆ ನಿಮ್ಮ ಡಯಟು, ವರ್ಕೌಟ್ ಎಲ್ಲ ಅಂತ ಹೇಳಿ?
ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಜಂಕ್ ಫುಡ್ ತಿಂತಾ ಇದ್ದೆ, ಬಟ್ ಇವಾಗ ಇವಾಗ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ ಅಷ್ಟು ಜಂಕ್ ಫುಡ್ ತಿನ್ನೋದು. ಬಟ್ ವರ್ಕೌಟ್ ದಿನ ಮಾಡ್ತೀನಿ, ಸೊ ಪ್ರಾಬ್ಲಿ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ.
Yes, day by day glow ಜಾಸ್ತಿ ಆಗ್ತಾನೆ ಇದೆ. ನಿಮ್ಮ ಸೌಂದರ್ಯದ ಹಿಂದಿನ ಗುಟ್ಟು ರಟ್ಟು ಮಾಡ್ತೀರಾ?
ಮೇ ಬಿ ಇವಾಗ ಇವಾಗ ಹೆಲ್ದಿ ಫುಡ್ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಮ್ಮಿ ಎಲ್ಲ ಚೆನ್ನಾಗಿ ABC juice ಎಲ್ಲ ಮಾಡಿಕೊಡ್ತಾರೆ, ಸೊ ಪ್ರಾಬ್ಲಿ ಅದಿರ್ಬೋದು.
ಓಕೆ, ಅಂದರೆ ಹೇಗಿರುತ್ತೆ ನಿಮ್ಮ ಡಯಟ್? ಊಟ ಮಾಡ್ತೀರಾ ಇಲ್ವಾ? ಯಾಕಂದರೆ ಒಂಚೂರು ದಪ್ಪ ಆಗಲ್ಲ, ಆ ಕಡೆ ಇಳಿಯೋದಿಲ್ಲ, ಅದು ಹಾಗೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಲ್ಲ, ಹೇಗಿರುತ್ತೆ ನಿಮ್ಮ ಡಯಟು, ವರ್ಕೌಟ್ ಎಲ್ಲ ಅಂತ ಹೇಳಿ?
ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಜಂಕ್ ಫುಡ್ ತಿಂತಾ ಇದ್ದೆ, ಬಟ್ ಇವಾಗ ಇವಾಗ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ ಅಷ್ಟು ಜಂಕ್ ಫುಡ್ ತಿನ್ನೋದು. ಬಟ್ ವರ್ಕೌಟ್ ದಿನ ಮಾಡ್ತೀನಿ, ಸೊ ಪ್ರಾಬ್ಲಿ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ.
Yes, day by day glow ಜಾಸ್ತಿ ಆಗ್ತಾನೆ ಇದೆ. ನಿಮ್ಮ ಸೌಂದರ್ಯದ ಹಿಂದಿನ ಗುಟ್ಟು ರಟ್ಟು ಮಾಡ್ತೀರಾ?
ಮೇ ಬಿ ಇವಾಗ ಇವಾಗ ಹೆಲ್ದಿ ಫುಡ್ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಮ್ಮಿ ಎಲ್ಲ ಚೆನ್ನಾಗಿ ABC juice ಎಲ್ಲ ಮಾಡಿಕೊಡ್ತಾರೆ, ಸೊ ಪ್ರಾಬ್ಲಿ ಅದಿರ್ಬೋದು.
ಓಕೆ, ಅಂದರೆ ಹೇಗಿರುತ್ತೆ ನಿಮ್ಮ ಡಯಟ್? ಊಟ ಮಾಡ್ತೀರಾ ಇಲ್ವಾ? ಯಾಕಂದರೆ ಒಂಚೂರು ದಪ್ಪ ಆಗಲ್ಲ, ಆ ಕಡೆ ಇಳಿಯೋದಿಲ್ಲ, ಅದು ಹಾಗೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಲ್ಲ, ಹೇಗಿರುತ್ತೆ ನಿಮ್ಮ ಡಯಟು, ವರ್ಕೌಟ್ ಎಲ್ಲ ಅಂತ ಹೇಳಿ?
ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಜಂಕ್ ಫುಡ್ ತಿಂತಾ ಇದ್ದೆ, ಬಟ್ ಇವಾಗ ಇವಾಗ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ ಅಷ್ಟು ಜಂಕ್ ಫುಡ್ ತಿನ್ನೋದು. ಬಟ್ ವರ್ಕೌಟ್ ದಿನ ಮಾಡ್ತೀನಿ, ಸೊ ಪ್ರಾಬ್ಲಿ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ.
Yes, day by day glow ಜಾಸ್ತಿ ಆಗ್ತಾನೆ ಇದೆ. ನಿಮ್ಮ ಸೌಂದರ್ಯದ ಹಿಂದಿನ ಗುಟ್ಟು ರಟ್ಟು ಮಾಡ್ತೀರಾ?
ಮೇ ಬಿ ಇವಾಗ ಇವಾಗ ಹೆಲ್ದಿ ಫುಡ್ ತಿನ್ನಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಮಮ್ಮಿ ಎಲ್ಲ ಚೆನ್ನಾಗಿ ABC juice ಎಲ್ಲ ಮಾಡಿಕೊಡ್ತಾರೆ, ಸೊ ಪ್ರಾಬ್ಲಿ ಅದಿರ್ಬೋದು.
ಓಕೆ, ಅಂದರೆ ಹೇಗಿರುತ್ತೆ ನಿಮ್ಮ ಡಯಟ್? ಊಟ ಮಾಡ್ತೀರಾ ಇಲ್ವಾ? ಯಾಕಂದರೆ ಒಂಚೂರು ದಪ್ಪ ಆಗಲ್ಲ, ಆ ಕಡೆ ಇಳಿಯೋದಿಲ್ಲ, ಅದು ಹಾಗೇ ಮೇಂಟೈನ್ ಮಾಡ್ಕೊಂಡು ಹೋಗ್ತೀರಲ್ಲ, ಹೇಗಿರುತ್ತೆ ನಿಮ್ಮ ಡಯಟು, ವರ್ಕೌಟ್ ಎಲ್ಲ ಅಂತ ಹೇಳಿ?
ಆ್ಯಕ್ಚುಲಿ ಸ್ವಲ್ಪ ಜಾಸ್ತಿ ಜಂಕ್ ಫುಡ್ ತಿಂತಾ ಇದ್ದೆ, ಬಟ್ ಇವಾಗ ಇವಾಗ ಸ್ವಲ್ಪ ಸ್ಟಾಪ್ ಮಾಡಿದ್ದೀನಿ ಅಷ್ಟು ಜಂಕ್ ಫುಡ್ ತಿನ್ನೋದು. ಬಟ್ ವರ್ಕೌಟ್ ದಿನ ಮಾಡ್ತೀನಿ, ಸೊ ಪ್ರಾಬ್ಲಿ ಅಲ್ಲಿಗೆ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ.